ಇವೆಲ್ಲ ಕಾರಣ ಇರ್ತೈತಿ. ಇವು ಇವೆಲ್ಲ ನಮಗೂ ಇಂಟರ್ನಲ್ ಗೊತ್ತಾಗಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಾಕ್ಕವು. ನಾವು ಯಾಕಂದ್ರೆ ದೇಶ ಅಂತೇಳಿ ಆಳವಾಗಿ ಇಳಿದು ನೋಡಿದಾಗ, ಒಳಗಿಳಿದು ನೋಡಿದಾಗ ನಮ್ಮನ್ನು ಆಳುವಂಥ ನಾಯಕರು ಹೊರಗೆ ಮೇ ನೈ कहूँगा नहीं कहने दूंगा, तुम खाओ, तुम बी जे पी वालो तुम खाओ, तुमको नहीं बोल रहा हूँ मैं, तुम खाते रहते हो। वैसे पीछे रहने वाला बी जे पी को बोलता है, कौन? मोदी जी। आगे रहने वाला विरोध पक्ष को लिए बोलते हैं मैं नहीं कहूँगा ना नहीं खाने दूंगा। एक भी भ्रष्टाचार नहीं हुआ क्या जी मोदी जी? बोलो अब, हाथ में हाथ कर हाथ रख कर बोलो, हुआ है कि नहीं? नहीं। ಎರಡು ಸಾವಿರದ ಹದಿನಾಲ್ಕರಾಗ ಮೋದಿಜಿಯವ್ರು ಏನು ಹೇಳಿದರು? ಭ್ರಷ್ಟಾಚಾರ ಮುಕ್ತ, ಆಮೇಲೆ ಮಹಿಳೆಯರಿಗೆ ಕಾನೂನು, ಆಮೇಲೆ ದೇಶ, ದೇಶದ ಸ್ವಾತಂತ್ರ್ಯ, ಹರ್ ಹರ್ ಮೋದಿ ಘರ್ ಘರ್ ಮೋದಿ, ಆಧ್ಯಾತ್ಮನ ದುರುಪಯೋಗ ಮಾಡಿಕೊಂಡ್ರು. ಆಮೇಲೆ ಭಾರತದ ಸಂವಿಧಾನದಲ್ಲಿ ನೇರವಾಗಿ ರಾಷ್ಟ್ರಪತಿಗಳ ಆಯ್ಕೆ ಆಗಲಿ ಪ್ರಧಾನಮಂತ್ರಿ ಆಯ್ಕೆ ಆಗೋದಲ್ಲ, ನಿರ್ದಿಷ್ಟವಾದ ಪ್ರದೇಶ ಆದಂಥ ವಿಧಾನಸಭಾ ಕ್ಷೇತ್ರ, ಲೋಕಸಭಾ ಕ್ಷೇತ್ರ, ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಲಿಮಿಟ್ನಲ್ಲಿರುವಂಥ ಕ್ಷೇತ್ರ, ತಾಲೂಕು ಪಂಚಾಯತ್ ಲಿಮಿಟ್ನಲ್ಲಿರುವಂಥ ಕ್ಷೇತ್ರ, ಜಿಲ್ಲಾ ಪಂಚಾಯತ್ ಲಿಮಿಟ್ ಕ್ಷೇತ್ರ, ಇಂಥ ಇಂಥ ಕ್ಷೇತ್ರ ಅಂತೇಳಿ ಎಲೆಕ್ಷನ್ ನಡೀತೈತಿ. ಲವ್ ಜಿಹಾದ್ ತನಿಖೆ ಆಗ್ಬೇಕಂತ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರ್ ಹೇಳ್ತಿರ್ಬೇಕಾದ್ರೆ ಅವ್ರಿಗೆ ಮಾಹಿತಿ ಇದ್ದೇ ಇರ್ತೈತಿ. ಒಂಬತ್ತು ವರ್ಷದಿಂದ ದನ ಕಾಯತ್ತಿದ್ರಿ ಇವ್ರು, ಕೇಳ್ಬೇಕಾಗತ್ತಲ್ಲ ನಾವು. ಜನಸಾಮಾನ್ಯರು ಬಾಯಿ ಮುಚ್ಕೊಂಡು ಕುಂತ್ರೆ ಏನು ಬೇಕಾದ್ ಮಾತಾಡ್ತಾರೆ. ಒಬ್ಬ ಲೋಕಸಭಾ ಸದಸ್ಯ ಆಗಿ ಇಪ್ಪತ್ತು ವರ್ಷಗಳ ಮೇಲಾಯ್ತು ಅವರು. ಸರಿಯಾಗಿ ನಾವು ಓದಿಲ್ಲ ಅವ್ರ ಬಗ್ಗೆ. ಇಪ್ಪತ್ತು ವರ್ಷಗಳ ಮೇಲಾಯಿತು, ಹತ್ತು ವರ್ಷಗಳ ಕಾಲ ಸಚಿವರಾಗಿದ್ದಾರೆ. ಇಷ್ಟೆಲ್ಲ ನಾಲೆಜ್ ಇದ್ಕೊಂಡು ಕೂಡ ಲೋಕಸಭಾದಾಗ ಒಂದು ಪ್ರೈವೇಟ್ ಬಿಲ್ ಯಾಕೆ ಪಾಸ್ ಮಾಡಲಿಲ್ಲ ಅವರು? ಅಂದ್ರೆ ಸತ್ತು ಸಾಯ್ತಾರೆ ಇವ್ರು ಹೆಣದ ಮ್ಯಾಗ ಹೋಗಿ ರಾಜಕೀಯ ಮಾಡೋಣ ಅಂತಂದು. ಅವ್ರು ಇವ್ರಿಗೆಲ್ಲ ಮಾಹಿತಿ ಇದ್ದು ಕೂಡ ಒಂಬತ್ತು ವರ್ಷ ಸುಮ್ಮನಿದ್ದು ನಾವು ಸತ್ ಮ್ಯಾಗ ಬಂದು ನಮ್ಮ ಹೆಣದ ಮ್ಯಾಗ ಇವ್ರು ಲವ್ ಜಿಹಾದ ಹಂಗೆ ಹಿಂಗೆ ಮಾಡ್ತಾರಂದ್ರೆ ನಮ್ಮ ಇವ್ರ ಕೊಂದು ಬಂದು ರಾಜಕೀಯ ಮಾಡತ್ತಾರಂತ ನಾವು ಯಾಕೆ ಇವ್ರಿಗೆ ಕ್ವಶನ್ ಮಾಡಬಾರ್ದು? ನಮ್ಮನ್ನು ಕೊಂದಂಥವ್ರು ಪ್ರಹ್ಲಾದ್ ಜೋಶಿ ಅವರು, ಅದ್ರ ಮ್ಯಾಗ ಬಂದು ರಾಜಕೀಯ ಮಾಡತ್ತಾರಂತ ನಾ ಹೇಳ್ತೀನಿ. ಇದು ಪಕ್ಷ ಇದ್ರದ್ದು ಆಗ್ತದೆ, ಇದು ಈ ರೀತಿ ಇರ್ತೈತಿ ಇವ್ರಿಗೆ. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಾಗ ಮೋದಿಜಿಯವ್ರನ್ನ ಬ್ಲ್ಯಾಕ್ ಮನಿ ತಗೊಂಬರ್ತೇನೆ ಅಂತ ಹೇಳಿ, ನಾ ಬ್ಲ್ಯಾಕ್ ಮನಿ ತೊಂಬಂದ ಕೂಡ ಹದಿನೈದು ಲಕ್ಷ ಎಲ್ಲ ಕೊಡು, ನಾ ಹದಿನೈದು ಲಕ್ಷದಾಗ ಮಾತಾಡತ್ತೆ ಇಲ್ಲ. ಬ್ಲ್ಯಾಕ್ ಮನಿ ತೊಂಬರ್ತೇನೆ ಅಂತ ಹೇಳಿದಾಗ ಒಂದು ರೂಪಾಯಿನಾರು ಬ್ಲ್ಯಾಕ್ ಮನಿ ಬಂದೈತೆ, ಅದು ಬಜೆಟ್ನಾಗ ಘೋಷಣೆ ಆಗೈತನ. ಎಷ್ಟೋ ಲಕ್ಷ ಕೋಟಿ ಹೇಳಿದ್ರೆ ಎಷ್ಟೋ ಲಕ್ಷ ಕೋಟಿ ಹೇಳಿ ಇವ್ರು ಚಕ್ರವರ್ತಿ ಸುಲ ಅಷ್ಟು ಬಂತು, ಇಷ್ಟು ಬಂತು, ಇಷ್ಟು ಬಂತು, ಅಷ್ಟು ಬಂತು, ಅಷ್ಟು ಬಂತು ಅಂತ ಹೇಳ್ತಿರ್ತಾರೆ ಚಕ್ರವರ್ತಿ ಸೂಲಿಬೆಲೆ ಅವರು. ಇವ್ರಿಗೆ ಓಟ್ ಹಾಕ್ರಿ ಅಂತ ಹೇಳ್ತಿರ್ತಾರೆ. ನಮ್ಮದು ನವಲಗುಂದಿಂದ ಧಾರವಾಡಕ್ಕೆ ಹೋಗೋ ರೋಡ್ ಆಗಿರಲಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವ್ರು ಯಾಕೆ ಬಂದು ನಾನು ನಿನಗೆ ಓಟ್ ಹಾಕಂತ ಹೇಳಪ್ಪ, ನೀ ಯಾಕೆ ರೋಡ್ ಮಾಡಲಿಲ್ಲ ಅಂತ ಯಾಕೆ ಕೇಳಿಲ್ಲ? ಇದು ಎಲೆಕ್ಷನ್ ನಡೆದ ಮಾಡಿದಾಗ ಪಂಚಾಯತಿಗೆ ಸಂಬಂಧಪಟ್ಟಂಥ ಆಯ್ಕೆಯಾಗಿರುವಂಥ ಸದಸ್ಯರು ಯಾರನ್ನು ಬಹುಮತದಿಂದ ಆಯ್ಕೆ ಮಾಡ್ತಾರೋ ಅವ್ರು ಪಂಚಾಯತ್ ಅಧ್ಯಕ್ಷರನ್ನ. ಇದೇ ರೀತಿಯಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ ಶಾಸಕರಾಗಿ ಆಯ್ಕೆಯಾದಂಥ ಶಾಸಕರು ಇರ್ತಾರಲ್ಲ, ಅವರು ಯಾರಿಗೆ ತಮ್ಮ ಬೆಂಬಲವನ್ನು ಸೂಚಿಸ್ತಾರೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ಆಮೇಲೆ ಲೋಕಸಭಾ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಏನು ಅಭ್ಯರ್ಥಿಗಳು ಇರ್ತಾರಲ್ಲ, ಅವ್ರು ಗೆದ್ದಾಗ ಲೋಕಸಭಾ ಅಭ್ಯರ್ಥಿಗಳಾಗ್ತಾರೆ, ಎಂ ಪಿ ಅಂತ ಹೇಳ್ತಾರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಲೋಕಸಭಾ ಸದಸ್ಯ. ಆದ್ಮೇಲೆ ಏನಾಗೈತಿ, ಲೋಕಸಭಾ ಸದಸ್ಯ ಎಷ್ಟು ಮಂದಿ ಅದಾರ, ಅವ್ರು ಯಾರಿಗೆ ಬಹುಮತ ತಮ್ಮ ಬಹುಮತವನ್ನು ಕೊಡ್ತಾರೆ, ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಇದೇನು ನಮ್ಮ ಭಾರತದ ಸಂವಿಧಾನದಲ್ಲಿ ಪ್ರಧಾನಮಂತ್ರಿಯನ್ನು ಆಯ್ಕೆಯಾಗಿರುವಂಥ ಆಯ್ಕೆ ಆಗುತ್ತಿರುವಂಥ ವಿಧಾನ. ಇಂದಿರಾ ಗಾಂಧಿಯವರ ಟೈಮ್ನಲ್ಲಿ, ನೆಹರು ಗಾಂಧಿ ನೆಹರು ಪಂಡಿತ್ ಜವಾಹರ್ಲಾಲ್ ನೆಹರು ಇರುವಂಥ ಟೈಮ್ನಲ್ಲಿ ಇದು ಏನಾಗಿತ್ತು, ಅವಾಗೂ ರ ನೇರವಾಗಿ ಪ್ರಧಾನಮಂತ್ರಿಗಳ ಆಯ್ಕೆ ಅವರು ಆ ಲೆವೆಲಿಗೆ ಆ ಥರ ವರ್ಚಸ್ಸನ್ನು ಹೊಂದಿದ್ದರು. ಅದಕ್ಕೋಸ್ಕರ ಆ ಲೆವೆಲಿಗೆ ಆಗಿದ್ವು ಆ ಟೈಮ್ನಲ್ಲಿ ಎಲೆಕ್ಷನ್. ಅದಾದಮೇಲೆ ಆ ಥರ ಚುನಾವಣೆಗಳು ನಡೆದಿರಲಿಲ್ಲ. ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು ಬಿಟ್ಟರೆ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ನೇರವಾಗಿ ಪ್ರಧಾನಮಂತ್ರಿಗಳ ಆಯ್ಕೆ ಅನ್ನೋದು ಮನಸ್ಸಿನಲ್ಲಿ ಇಟ್ಟು, ಅವು ಎಂಥ ದುಷ್ಟ ದುಷ್ಟ ಸದಸ್ಯನೇ ಆಗಿರಲಿ ಅವನು ಎಂ ಪಿ ಆಗಬೇಕು ಅಂತೇಳಿ ಪ್ರಚಾರ ಮಾಡಿದರು. ಪ್ರಚಾರ ಮಾಡಿದ್ರ ಪ್ರತಿಫಲವಾಗಿ ಏನಾಯ್ತಂದ್ರೆ, ಯಾರ್ಯಾರೋ ಆಯ್ಕೆ ಬಂದುಬಿಟ್ರು. ಯಾವ ಲೆವೆಲ್ಗೆ ಅಂದ್ರೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದವ್ರು ಅದಾರ, ರೌಡಿ ಶೀಟರ್ಗಳು ಅದಾರ, ಅಟೆಂಪ್ಟ್ ಮರ್ಡರ್ ಕೇಸ್ ಇದ್ದವ್ರು ಅದಾರ, ಮರ್ಡರ್ ಕೇಸ್ ಇದ್ದವ್ರು ಅದಾರ, ಭ್ರಷ್ಟಾಚಾರ ಕೇಸ್ ಇದ್ದವ್ರು ಅದಾರ, ಕಾಂಗ್ರೆಸ್ನವ್ರು ಅದಾರ, ಬಿ ಜೆ ಪಿದವ್ರು, ಜೆ ಡಿ ಎಸ್ನವರು, ಎಲ್ಲ ಪಕ್ಷದವರು ಅದಾರ. ಆದ್ರೆ ಮೋದಿಜಿಯವ್ರು ಏನು ಹೇಳ್ತಾರೆ, ನಾವು ಕರೆಕ್ಟ್ ಅದೇವಿ ಅಂತ. E D, C B I ಏನಾಕೈತಪ್ಪ ಅಂದ್ರೆ ವಿರೋಧ ಪಕ್ಷಗಳ ಕಾ ತಮ್ಮ ಬಿ ಜೆ ಪಿ ಬಿಟ್ಟು ಎಲ್ಲರ ಮ್ಯಾಗೂ ಆಗುತ್ತೆ. ಕಾಂಗ್ರೆಸ್ ಇದ್ದಾಗ ಅವ್ರ ಪಕ್ಷದ ಬಿಟ್ಟು ಎಲ್ಲರ ಮ್ಯಾಗ. ಅಂದ್ರೆ ಇದೇನಾಗ್ಬಿಡ್ತದಪ್ಪ ಅಂದ್ರೆ ಸರ್ಕಾರದಲ್ಲಿ ಆಡಳಿತ ಇದ್ದಂಥ ಆಡಳಿತ ಇರುವಂಥ ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿರುವಂಥ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ಹೆಂಗೆ ಹಣಿಬೇಕು ಅಂತೇಳಿ ನಮ್ಮ ಭಾರತದಲ್ಲಿರುವಂಥ ಎಲ್ಲ ರಾಜಕೀಯ ಪಕ್ಷಗಳು ದುರುಪಯೋಗ ಮಾಡ್ಕೊಂಡಾರೆ ನಮ್ಮ ಕಾನೂನುಗಳನ್ನ. ಈಗ ಬಂದಾಗ ನಾವು ಹಂಗೆ ಮಾಡಿಲ್ಲ, ನಾವು ಹಂಗೆ ಮಾಡಿಲ್ಲ, ಪ್ರಜಾ ವಿರೋಧಿ ಸರ್ಕಾರ ನಡೆಯತೈತಿ, ಹಿಟ್ಲರ್ ಸರ್ಕಾರ ನಡೆಯತೈತಿ ಅಂತ ಈಗ ಹೇಳ್ತಾರೆ. ಎಲ್ಲ ಸರ್ಕಾರ ಅವಧಿ ಒಳಗೂ ಇದನ್ನು ಮಾಡ್ಕೋತ ಬಂದಾರ. ಇವ್ರಿಗೇನು ತಾವು ಗೆಲ್ಬೇಕು ಅನ್ನೋದಷ್ಟೇ, ಹೆಂಗಾರ ಗೆಲ್ರಿ. ಒಂದು ಉದಾಹರಣೆ ಹೇಳ್ತೇನೆ, ನೇಹಾ ಹಿರೇಮಠ ಅನ್ನೋದು ಮರ್ಡ್ರ್ ಆಗುತ್ತೆ. ಆದ್ಮ್ಯಾಗ ಇವರು ರಾಜಕೀಯ ನಾಯಕರು ಹೋಗಿ ಎಲ್ಲ ಮಾತಾಡ್ತಾರೆ, ಅವ್ರು ಪ್ರಹ್ಲಾದ್ ಜೋಶಿಯವರು ಹೇಳ್ತಾರೆ ಏನಂತೇಳಿ, ಇದು ಏನು ರೀ ಲವ್ ಜಿಹಾದದ ಒಂದು ರೀತಿ ಒಳಗೂ ಇದು ತನಿಖೆ ಆಗ್ಬೇಕಂತೇಳಿ. ಅವ್ರು ಯಾಕೆ ಕೇಳಿಲ್ಲ? ಅವ್ರಿಗೆ ಗೊತ್ತೈತಿ ನಾವು ಎಷ್ಟು ಮೂರ್ಖರಿದ್ದೇವೆ ಅಂದ್ರೆ ಐದು ವರ್ಷದ ನಂತರ ದೇಶ ಪ್ರೇಮಿ ಬಂದ್ಬಿಡ್ತೈತಿ. ಇವ್ರಿಗೆ ಇಷ್ಟು ದೇಶ ಪ್ರೇಮಿ ಇತ್ತಂತಂದ್ರೆ ಇಷ್ಟು ವರ್ಷಗಳ ಕಾಲ ಯಾರ್ಯಾರು ಏನೇನು ನಮ್ಮ ದೇಶದ ಬಗ್ಗೆ ಇದು ಮಾಡ್ಯಾರ, ನಿಜವಾಗಿ ದೇಶಕ್ಕೋಸ್ಕರ ಹೋರಾಟ ಮಾಡಿದಾರೆ ಅವರು. ಆಮೇಲೆ ಮಹಾತ್ಮ ಗಾಂಧೀಜಿಯವ್ರು ಯಾವ ರೀತಿ ಒಳಗೆ ದೇಶವನ್ನು ಇದು ಮಾಡಿದ್ರಂತ ಇವರು ಬಿ ಜೆ ಪಿ ಕಾರ್ಯಕರ್ತರು ಹೇಳ್ತಿರ್ತಾರೆ. ಹೇಳ್ತಿರ್ಬೇಕಾದ್ರೆ ಅದನ್ನು ಯಾಕೆ ಇವರು ಸ ಒಂದು ಉನ್ನತವಾದ ಒಂದು ಆಯೋಗ ರಚನೆ ಮಾಡಿ ನಿಜವಾಗಿ ದೇಶಕ್ಕೋಗಿ ಸ್ವಾತಂತ್ರ್ಯ ಹೆಂಗೆ ಬಂತು, ಸುಭಾಷ್ ಚಂದ್ರ ಬೋಸ್ ಅವ್ರು ಹೆಂಗೆ ಸತ್ತರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪಾಕಿಸ್ತಾನಕ್ಕೆ ಹೋದಾಗ ಒಪ್ಪಂದಕ್ಕೆ ಹೋದಾಗ ಯಾಕೆ ಅವ್ರು ಸತ್ತರು? ಅವ್ರು ಶವ ಸಂಸ್ಕಾರ ಮಾಡಬೇಕಾದಾಗ ಅವ್ರದ್ದು ಪೋಸ್ಟ್ ಮಾರ್ಟಮ್ ಯಾಕೆ ಆಗಲಿಲ್ಲ? ಇದು ತನಿಖೆ ಆಗ್ಬೇಕಾಯ್ತಲ್ಲ. ದೇಶ ದೇಶ ಅಂತೇಳಿ ಬಾಯಿ ಬಡ್ಕೊಳ್ಳೋಂಥ ಬಿ ಜೆ ಪಿ ಮತ್ತು ಮೋದಿಜಿಯವರು ಯಾಕೆ ಇದು ಮಾಡಲಿಲ್ಲ? ದೇಶ ಪ್ರೇಮಿಗಳು ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಮೇಲೆ ನಿಂತು ರಾಜಕೀಯ ಮಾಡತ್ತಾರ ಅಂತ ನಾ ಹೇಳ್ತೀನಿ. ಅವ್ರು ವಿಷಪ್ರಾಶನ ಮಾಡ್ಕೊಂಡಾರ ಅಂತೇಳಿ ಬಿ ಜೆ ಪಿಯವ್ರು ಹೇಳ್ತಾರೆ, ಕಾಂಗ್ರೆಸ್ನವ್ರು ಮಾಡ್ಯಾರ ಹೌದಿಲ್ಲ, ವಿಷಪ್ರಾಶನ ಮಾಡಿಸ್ಯಾರ ಅವ್ರು ಕೊಂದಾರ ಅಂತ ತಿಳ್ಕೊಂಡು ನೀವು ಪ್ರೂವ್ ಮಾಡ್ರಲ್ಲ, ಶಿಕ್ಷೆ ಕೊಡ್ಸ್ರಿ ಅವ್ರಿಗೆ, ಯಾರ್ಯಾರು ಮಾಡ್ಯಾರ ನೋಡು ಅಂತೇಳಿ. ನೀವು ಯಾಕೆ ಮಾಡೋಕ್ಕಾಗತ್ತಿಲ್ಲ? ಇದು ಹೆಂಗೆ ಆಗ್ಬಿಡ್ತೈತೆ ಅಂದ್ರೆ ನೀ ಸತ್ತಂಗೆ ಮಾಡಿ ನಾ ಹತ್ತಂಗೆ ಮಾಡೋದು ಅಂತೇಳಿ ಅನ್ನೋದು ಆಗ್ಬಿಡ್ತೈತಿ. ಹೆಂಗೆ ಅಂತಂದ್ರೆ ಇದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತಾರೆ ಇದಕ್ಕೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ನಾನು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಾಗದೀನಿ, ಕಾಂಗ್ರೆಸ್, ನಾನು ಏನು ಹೇಳ್ತೀನಿ, ನಿನ್ನ ಮ್ಯಾಗ ಆರೋಪ ಮಾಡ್ತೀನಿ, ಒಳಗೆ ಹಾಕ್ತೀನಿ, ಎರಡು ವರ್ಷ ಇರ್ತೀನಿ, ಮೂರು ವರ್ಷ ಇರ್ತೀನಿ, ಹೊರಗೆ ಬಿಟ್ಬಿಡ್ತೀನಿ, ಹೊಳ್ಳಿ ರಾಜಕೀಯ ನಾನು ಮಾಡೋದು ನೀನು ಮಾಡೋದು. ಬಿ ಜೆ ಪಿಯವ್ರು ಒಳಗಿದ್ದಾಗ, ಬಿ ಜೆ ಪಿ ಅಧಿಕಾರದೊಳಗಿದ್ದಾಗ ನಾನು ಹಂಗೆ ಮಾಡ್ತೀನಿ.